ಥೋ, ನಮ್ಮ ಅಣ್ಣ ಎತ್ಲ ಹೋದ್ನ ಕಣ. ಹೊಲಕ್ ಬೇರೆ ನಮ್ಮ ಅಪ್ಪ ನೀರ್ ಬಿಡಕ್ ಹಿಡಿತೆ, ಹುಡ್ಕೋದೇ ಆತ್ ಕಣ. ನಮ್ಮ ಅಣ್ಣ ಬೇರೆ ಎಲ್ಲಿ ಗಜ್ಮ ಗಜ್ಮ ಅಂತ ಸಾಯ್ತದಾನ. ಬರೇ ಗಜ್ಮ ದುಚ್ಚು ಅವನಿಗೆ. ಎಲ್ಲಿದೆ ಏನ ಕಣಪ್ಪ ಅವ್ನ್? ಬರೇ ಹುಡ್ಕೋದೇ ನನ್ ಕೆಲಸ ಐತೆ. ಥೋ, ಬಾಳಕ್ ಬೇರೆ ಕೆಲ್ಸ ಇಲ್ಲ ಅವನಿಗೆ. ದಡಿ, ನನ್ನ ಮಗ ಹಾಲ್ ಕೂತಿದಾನೆ, ಬೈಕ್ ಕರ್ಕೊಂಡು ಹೋಗ್ತೀನಿ ತಡಿ. ಏ ಅಪ್ಪ, ನೋಡ್ರಿ, ಹೊಲಕ್ ಹೋಗಕ್ಕೆ ತಿಲ್ ಬಂದ್ ಕೂತಾನ. ಹುಡುಗ್ರು ಚಾಲ್ಟೆ ಹುಡ್ಕಿದಿಲ್ಲ.
ಏ ಮಳೆ ಮುಗುಲ್ ಸೇರಿತೆಲ್ಲ ಹೊಲ ಹೋಗತ್ತಗ.
ಏನ್ ಬಿಡ ಅಂತ ಏನ್ ಹೊಲ ಮನೆ ಬಾರ. ಬೆಂಗಳೂರು ಹುಡುಗರು ಬರ್ತಾರೆ, ರಾಜ್ಯಂಗ್ ಇರ್ತಾರೆ, ರಾಜ್ಯಂಗ್ ಹೋಗ್ತಾರೆ. ನಾವು ನಡಿಯ.
ಮುಕ್ಕಳ್ಳ ಕಾಯಲ್ಲಿ ಮನಣ್ಣ ಅದಾನೆ ತಾತ, ಬೆಂಗಳೂರು ಹೋಗ್ತಾರೆ, ಬರೀ ವಾನ.
ಹ್ಞೂ, ನಡೀರಿ ಹೋಗೋಣ.
ಬರ.
ಏನ್ರ ಹಿಂಗೆ ಗುಂಪ್ ಕಟ್ಕೊಂಡ್ ಎಲ್ಲಿಗೆ ಬರ್ತಿದ್ರ? ಏನ್ ಸಮಾಚಾರ?
ನಾವು ಬೆಂಗಳೂರಿಗೆ ಬರ್ತೀವಿ ಅಣ್ಣ. ನಾವು ಒಂದ್ ನಾಲ್ಕು ಜನ ಬೆಂಗಳೂರಿಗೆ ಬರ್ತೀವಿ, ಕರ್ಕೊಂಡು ಹೋಗೋಣ ನಮ್ಮನ್ನ ಒಂಚೂರ.
ಬೆಂಗಳೂರ್ ಜೀವನ ಎಲ್ಲ ಯಾಕನಂದ? ಇಲ್ಲೇ ರಾಜರಂಗಿದ್ದೀರ. ಬೆಂಗಳೂರಿಗೆ ಬಂದ್ರೆ ನರಕ ನೋಡ್ತೀರಾ. ಇಲ್ಲಾದ್ರೆ ನೀವ್ ಎದ್ರು ಕೇಳಲ್ಲ, ಮಲ್ಕೊಂಡ್ರು ಕೇಳಲ್ಲ. ಅಲ್ಲಾದ್ರೆ ಇಷ್ಟ್ ಗಂಟೆಗೆ ಎದ್ದೇಳ್ಬೇಕು, ಇಷ್ಟ್ ಗಂಟೆಗೆ ಡ್ಯೂಟಿ ಮುಗಿ ಹೋಗ್ಬೇಕು, ಇಷ್ಟ್ ಗಂಟೆಗೆ ಡ್ಯೂಟಿಯಿಂದ ಬರ್ಬೇಕು. ಇಲ್ಲಾದ್ರೆ ನೀವ್ ಹತ್ ಗಂಟೆಗೆ ಎದ್ದೇಳ್ರಿ, ಹನ್ನೆರಡು ಗಂಟೆಗೆ ಎದ್ದೇಳ್ರಿ, ನಿಮ್ ಕೆಲ್ಸ ನೀವೇ ಮಾಡ್ತೀರಾ, ನಿಮ್ ನಿಮ್ ಮನೇಲಿ ನೀವೇ ಮಲ್ಕೊಂತೀರಾ. ಅಲ್ಲಾದ್ರೆ ಇನ್ನೊಬ್ನಿಗೆ ಬಾಡಿಗೆ ಕೊಡ್ಬೇಕು, ಇನ್ನೊಬ್ನ ಹತ್ರ ಉಗಿಸ್ಕೋಬೇಕು, ಇನ್ನೊಬ್ರ ಹತ್ರ ಕೆಲಸ ಮಾಡ್ಬೇಕು. ಇಲ್ಲಾದ್ರೆ ನಿಮ್ ಹೊಲ್ದಾಗ ನೀವೇ ಕೆಲಸ ಮಾಡ್ತೀರಾ. ಇಲ್ಲೇ ಎದ್ದು ದುಡಿಮೆ ಮಾಡ್ಕೊಂಡು ಆರಾಮಾಗಿರಿ. ಬೆಂಗಳೂರು ಜೀವನ ಎಲ್ಲ ಬೇಡ, ಆಯ್ತಾ?
ಇಲ್ಲೇ ನಮ್ಮ ಮನೆಗಿದ್ದು ನಮ್ಮ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೀವಿ ಬಿಡೋಣ. ಬೇರೆ ಕೈ ಕೆಲಸ ಮಾಡ್ಕಿಂತ ನಮ್ಮ ಮನೆ ಬಳಕ್ ಮಾಡ್ಕೊಂಡು ನಾವೇ ಇರ್ತೀವಿ ಬಿಡೋಣ.
ಇವೆಲ್ಲ ತಲೆಯಿಂದ ತೆಗ್ದಾಕಿ ಇಲ್ಲೇ ನೀಟಾಗಿ ಕೆಲಸ ಮಾಡ್ರಿ, ಆಯ್ತಾ?
ಆಯ್ತಣ್ಣ.
ಆಯ್ತಣ್ಣ, ಬರ್ತೀವಣ್ಣ.
ಹಾ.
ಹ್ಮ್, ಸರಿ ಆಯ್ತು.